ಸೊ ರಂಗನಾಯಕಿ ಸಿನಿಮಾ ಓಡ್ಲಿಲ್ಲ, ನಾನು ಅವಾಗಲೇ ಹೇಳ್ತಾರ ಅದು ಒಂದು ಲೆವೆಲ್ ಓಡಿದೆ ಅದು. ಆದ್ರೆ ಇಡೀ ಇಂಡಸ್ಟ್ರಿಲಿ ಪುಟ್ಟಣ್ಣ ಅವ್ರ ಬಗ್ಗೆ ಅದು ಸಿಕ್ಕಾಪಟ್ಟೆ ದೊಡ್ಡ ಫ್ಲಾಪ್ ಆಗೋಯ್ತು, ಅದು ರಂಗನಾಯಕಿ ಎಲ್ಲ ಇದಾಗೋಯ್ತು ಅಂತ ಅನ್ಕೊಂಡು ತುಂಬ ಇಂಡಸ್ಟ್ರಿನಲ್ಲೇ ತುಂಬ ಇದಾಗೋಯ್ತು. ಸೊ ಇಮಿಡಿಯೇಟಾಗಿ ಅವ್ರಿಗೆ ಆ ರಂಗನಾಯಕಿ ಮುಗಿದ ಮೇಲೆ ಸೊ ಬೇರೆ ಏನಾದ್ರು ಮಾಡಬೇಕಿತ್ತು, ಬೇರೆ ಥರದ್ದು ಏನಾದ್ರು ಮಾಡೋಣ, ಅದು ಮತ್ತೆ ಈ ಥರದ್ದು ದೊಡ್ಡ ಬಡ್ಜೆಟ್ ಸಿನಿಮಾ ಮಾಡಬೇಕು ಅಂತ ಅವ್ರಿಗೇನು ಇಲ್ಲ, ಬಟ್ ಒಂದು ಒಳ್ಳೆ ಸಿನಿಮಾ ಮಾಡೋಣ ಬೇರೆದು ಅಂತ ಅಂದ್ಕೊಂಡು ಒಂದು ಕತೆ ಮಾಡೋಕ್ಕೆ ಶುರು ಮಾಡಿದ್ವಿ. ಅದು ಮುಗಿದು ಒಂದು ರಿಲೀ ರಂಗನಾಯಕಿ ರಿಲೀಸ್ ಆಗಿ ಒಂದು ಎರಡು ಮೂರು ತಿಂಗಳಲ್ಲೇ ಶುರು ಮಾಡಿದ್ವಿ. ಯಾರು ನಮ್ಮ ಜಿ ಕೆ ಗೋವಿಂದ್ರ ಅಂತಿದ್ರು ಅವರು, ಅವರು ರಾಜೀವ್ ತಾರಾನಾಥ್ ಇದ್ದಿರಲಿ, ಇವರು ವಾದಕರು, ಸರೋದ್ ವಾದಕರು ಅವರು, ಅವರಿಬ್ಬರು ಮತ್ತು ಡೈರೆಕ್ಟ್ರು, ನಾನಿದ್ದೆ ಜೊತೆಗೆ. ಈ ಬೇರೆ ಅಸಿಸ್ಟೆಂಟ್ಗಳು ಏನಾಗ್ತಿತ್ತು ಅವ್ರಿಗೆ ಒಂದು ಕೆಲಸ ಮುಗಿದ್ಮೇಲೆ ಇನ್ನೊಂದು ಸಿನಿಮಾ ಶುರುವಾಗೋ ತನಕ ಇರೋಕೆ ಆಗ್ತಿಲ್ಲ, ಅವ್ರೇನೋ ಇನ್ಯಾವುದೋ ಬೇರೆ ಸಿನಿಮಾನೋ ಎಲ್ಲ ಬೇರೆಯವ್ರ ಹತ್ರ ಹೋಗಿ ಕೆಲಸ ಮಾಡೋರು. ಬಟ್ ನನಗೆ ಬೇರೆ ಕಡೆ ಹೋಗೋದು ಅವಾಗೇನು ಮಧ್ಯದಲ್ಲಿ ಹೋಗ್ಬೇಕು ಅಂತ ಅನ್ನಿಸ್ಲಿಲ್ಲ ನನಗೆ. ಇವ್ರ ಹತ್ರ ಕಂಟಿನ್ಯೂಸ್ ಆಗಿ ಮಾಡಿಕೊಂಡು ವರ್ಕ್ ಮಾಡ್ತಿದ್ನಲ್ಲ, ಮಾಡಿದೆ ಇದ್ವಿ. ಅಲ್ಲಿ ಏರ್ಲೈನ್ಸಲ್ಲೇ ರೂಮ್ ಹಾಕ್ಕೊಂಡು ಕುತ್ಕೊಂಡು ಸುಮಾರು ದಿವಸ ಡಿಸ್ಕಸ್ ಮಾಡಿದ್ವಿ, ಒಂದು ಎರಡು ತಿಂಗಳು ಮಾಡಿದ್ವಿ. ಅದನ್ನ ಆರತಿ ಅವ್ರು ಪ್ರೊಡ್ಯೂಸ್ ಮಾಡಬೇಕು ಅಂತ ಇತ್ತು ಅದು ಆ ಸಿನಿಮಾ. ಆರತಿ ಅವ್ರು ಪ್ರೊಡ್ಯೂ ಪ್ರೊಡಕ್ಷನ್ ಮಾಡ್ತಾರೆ, ಯಾಕೆಂದ್ರೆ ಧರ್ಮಸೆರೆಯಲ್ಲಿ ಸ್ವಲ್ಪ ಚೆನ್ನಾಗಿ ಆಗಿತ್ತು ಅದು, ಸ್ವಲ್ಪ ಇದು ಬಂದಿತ್ತು. ಸೊ ಜೊತೆಗೆ ಬೇರೆಯವ್ರ ಹತ್ರ ಹೋಗಿ ಕೇಳೋದಕ್ಕಿಂತ ನಾವೇ ಮಾಡೋದಂತ ಅಂದ್ಕೊಂಡು ಅವರು ಶುರು ಮಾಡ್ಕೊಂಡ್ವಿ. ಕತೆ ತುಂಬ ಚೆನ್ನಾಗಿತ್ತು. ಅದ್ರಲ್ಲಿ ಜಯಂತಿ ಇರ್ತಿದ್ರು, ಅಂಬರೀಷ್ ಅವ್ರು ಇರ್ತಿದ್ರು, ಆರತಿ ಅವ್ರು ಇರ್ತಿದ್ರು. ಒಂದು ತುಂಬ ಒಂದು ಇದ್ರ ಥರದ ಕತೆ, ತುಂಬ ಒಂದು ದೊಡ್ಡ ಫ್ಯಾಮಿಲಿ, ಅಂದರೆ ಒಂಥರ ಎಲಿವೇಟೆಡ್ ಲೆವೆಲ್ ಇರೋಂಥ ಹೈಫೈ ಇರೋಂಥ ದೊಡ್ಡ ಶ್ರೀಮಂತ ಕುಟುಂಬ. ಬಟ್ ಇನ್ನೊಂದು ಒಂದು ಸ್ಲಮ್ ಇರೋಂಥದ್ದು. ಸೊ ಆ ಸ್ಲಮ್ಮಲ್ಲಿರೋ ಹುಡುಗಿ ಅವ್ರ ಮನೆಗೆ ಅಲ್ಲಿ ಕೆಲ್ಸಕ್ಕೆ ಹೋಗ್ತಿರ್ತಾಳೆ, ಅವಳನ್ನ ಕೆಲಸದವ್ರ ಥರನೇ ಎಲ್ಲರೂ ನೋಡ್ತಿರ್ತಾರೆ. ಇವಳು ತುಂಬ ಅಚ್ಚುಕಟ್ಟು, ತುಂಬ ನೀಟು, ಒಂದು ಕೆಲಸ ನೀಟು, ಆ ಥರದ್ದು. ಆ ಮನೇಲಿ ಒಬ್ಬ ಹುಡುಗ ಇರ್ತಾನೆ, ಯುವಕ ಹೀರೋ. ಆ ಹೀರೋ ಯಾರು ಅಂತ ಡಿಸೈಡ್ ಮಾಡಿರಲಿಲ್ಲ ಇನ್ನು ಹುಡುಗನ್ನ. ಅವನು ಆ ಹುಡುಗಿನ ತುಂಬ ತಿರಸ್ಕಾರವಾಗಿ ನೋಡ್ತಿರ್ತಾನೆ, ತುಂಬ ತಿರಸ್ಕಾರವಾಗಿ ಅಂದರೆ ತುಂಬ ಆ ಇಡೀ ಮನೆಯವರೇ ಒಂಥರ ಬಡತನ ಅಂದರೆ ಕೀಳಾಗಿ ನೋಡೋಂಥದ್ದು, ಬಡವ್ರನ್ನ ಕೀಳಾಗಿ ನೋಡೋ ಆ ಥರದ್ದು ಆ ಇದರಲ್ಲೇ ಬೆಳೆದಿರ್ತಾರೆ ಅವ್ರು, ತಲೆ ತಲಾಂತರದಿಂದ ಶ್ರೀಮಂತರವರು. ಅದು ಆ ಹುಡುಗನಿಗೆ ಆ ಮನೇಲಿ ಆ ಹುಡುಗಿ ಏನೋ ತಪ್ಪು ಮಾಡ್ತಾಳೆ ಅದು ಇದು ಅಂದ್ಕೊಂಡು, ಬಟ್ ಅವಳು ಸ್ಟ್ರೈಟ್ ಫಾರ್ವರ್ಡ್ನೆಸ್ ಇರುತ್ತಲ್ಲ, ಅವಳ ಕೆಲಸ ಎಷ್ಟು ಚೆನ್ನಾಗಿ ಮಾಡ್ತಾಳೆ ಅಷ್ಟೇ ಇದ್ರಲ್ಲಿ ಮಾತಾಡ್ತಾಳೆ, ಆ ಥರದ್ದು ಇರುತ್ತೆ. ಅದಿಷ್ಟ ಆಗಲ್ಲ. ಅದನ್ನ ಇಟ್ಕೊಂಡು ಅವನು ಅವಳ ಮೇಲೆ ದ್ವೇಷ ಮಾಡಿ ಸಿಕ್ಕಾಪಟ್ಟೆ ಅವಮಾನ ಮಾಡಿ ಎಲ್ಲ ಕಳಿಸಿರ್ತಾನೆ. ಬಟ್ ಇಲ್ಲಿ ಕಾಲೇಜಲ್ಲಿ ನೋಡಿದ್ರೆ ಅವಳು ಕಾಲೇಜಲ್ಲಿ ಎಮ್ ಎ ಓದ್ತಿರ್ತಾಳೆ.
ಇಡೀ ಕಾಲೇಜಲ್ಲಿ ಎಲ್ಲ ಸೋಷಿಯಲ್ ವರ್ಕಲ್ಲಿ ಈ ಥರದ್ದೇನಕ್ಕೆ ಅದರಲ್ಲೆಲ್ಲ ನಂಬರ್ ಒನ್ ಇರ್ತಾಳೆ ಆ್ಯಕ್ಚುಲಿ. ಆಮೇಲೆ ಮಾತಾಡೋದ್ರಿಂದ ಹಿಡಿದು ಕಾಲೇಜಲ್ಲಿ ಇವಳಿಗಿಂತ ಇವನಿಗಿಂತ ತುಂಬ ಮುಂದೆ ಇರ್ತಾಳೆ. ಸೊ ಹಂಗೆ ಅವನಿಗೆ ಗೊತ್ತಾಗದೆ ಅದು ಇಂಥವಳನ್ನ ನಾನು ಹಿಂಗೆ ಅವಮಾನ ಮಾಡಿದ್ನಲ್ಲ ಅಂತ ಅಂದ್ಕೊಂಡು ಆಮೇಲೆ ಅವಳ ಜೊತೆಗೆ ಮಾತಾಡಿಕೊಂಡು ಆಮೇಲೆ ಅವಳ ಜೊತೆಗೆ ಪ್ರೀತಿ ಬೆಳೆಯುವಂಥದ್ದು, ಅದ್ರ ಜೊತೆಗೆ ಅವಳ ಲೆವೆಲಲ್ಲಿ ಇರೋಂಥದ್ದು. ಈ ಒಬ್ಬ ಅಂಬರೀಷ್ ಅವಾಗ ಅದರಲ್ಲಿ ಒಂದು ಲಾರಿ ಡ್ರೈವರ್ ಖ್ಯಾತ ಪಾತ್ರ, ಅಂಬರೀಷ್ ಅವ್ರಿಗೆ ಪೇರಾಗಿ ಅವ್ರು ಜಯಂತಿ ಅವ್ರನ್ನ ಮಾಡಬೇಕು ಅಂತಿದ್ರು. ಜಯಂತಿ ಅವರು ಒಬ್ಬ ರಸ್ತೆ ಪಕ್ಕದಲ್ಲಿ ಬಜ್ಜಿ ಮಾರ್ತಾರಲ್ಲ, ಬೋಂಡ ಬಜ್ಜಿ, ಆ ಥರದ ಅಂಗಡಿ ಇಟ್ಕೊಂಡಿರ್ತಾರೆ. ಅವರು ಲಾರಿ ಡ್ರೈವರು, ಅವರಿರೋ ಜಾಗದಲ್ಲಿ ಆರತಿ ಇರ್ತಾರೆ. ಈ ಥರದ್ದು ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿ ಕತೆ ಮಾಡ್ತಿದ್ರು. ಬಟ್ ಅದು ಹೋಗ್ತಾ ಹೋಗ್ತಾ ಅದು ಆ ಸಿನಿಮಾ ಟೇಕ್ ಆಫ್ ಆಗಲಿಲ್ಲ. ಅಷ್ಟೊತ್ತಿಗೆ ಅವರಿಬ್ಬರು ಬೇರೆ ಬೇರೆ ಆಗೋದ್ರು, ಆರತಿ ಅವರು ಬೇರೆ ಬೇರೆ ಆಗಿದ್ರಿಂದ ಆ ಸಿನಿಮಾ ಮುಂದಕ್ಕೆ ಹೋಗ್ಲೇ ಇಲ್ಲ. ಸೊ ಆಮೇಲೆ ಏನು ಮಾಡಿದ್ರು ಇವರು, ಅವ್ರ ಮನೆ ಅಲ್ಲಿ ಬೇರೆ ಆದ್ರಂದ್ರೆ ಬೇರೆನೇ ಮನೆನೇ ಇಲ್ದಂಗೆ ಆಗೋಯ್ತು. ಫಿಫ್ತ್ ಬ್ಲಾಕಲ್ಲಿ ಮನೆ ಇತ್ತು, ಅಲ್ಲಿಂದ ಅದನ್ನ ಇದನ್ನ ಕಟ್ಟಿದ್ರು, ಬೆಳ್ಳಿತೆರೆ ಅಂತ ಒಂದು ಸಿನ್ ಮನೆ ಕಟ್ಟಿದ್ರು ಅವ್ರು ಆರತಿ ಅವ್ರು ಫಿಫ್ಟೀನ್ ಕ್ಲಾಸಲ್ಲಿ ಜೆ ಪಿ ನಗರದಲ್ಲಿ. ಇನ್ಫ್ಯಾಕ್ಟ್ ಡೈರೆಕ್ಟರು ತುಂಬ ಹೋಗಿ ನೋಡ್ಕೊಂಡು ಅದು ಹಿಂಗಿರ್ಬೇಕು ಹಿಂಗಿರ್ಬೇಕು ಅಂತ ಎಲ್ಲ ಪ್ಲಾನ್ ಮಾಡಿ ಎಲ್ಲ ಇಬ್ರು ಕಷ್ಟಪಟ್ಟೆ ಕಟ್ಟಿದ್ರು ಅದು. ಅವರಿಬ್ರು ಬೇರೆ ಬೇರೆ ಆದ್ಮೇಲೆ ಡೈರೆಕ್ಟರ್ಗೆ ಇಲ್ಲಿ ಇರೋಕ್ಕೆ ಜಾಗನೇ ಇಲ್ದಂಗೆ ಆಗೋಯ್ತು. ಯಾಕಂದ್ರೆ ಮಡ್ರಾಸಲ್ಲಿ ತುಂಬ ದೊಡ್ಡ ಮನೆ ಇತ್ತು ಅವ್ರದ್ದು, ತುಂಬ ದೊಡ್ಡ ಮನೆ ಕಟ್ಟಿದ್ರು ಅವರು. ಸಿ ಐ ಟಿ ನಗರಲ್ಲಿ ತುಂಬ ದೊಡ್ಡ ಮನೆ ಕಟ್ಟಿದ್ರು ಅವ್ರ. ಮ ಮನೆ ಯಾವ ಥರ ಇತ್ತು ಮದ್ರಾಸ್ ಮನೆ ಅವ್ರದ್ದು ಅಂದ್ರೆ, ಹಾಲಲ್ಲಿ ಮಧ್ಯೆ ಒಂದು ವುಡನ್ ಪಾರ್ಟೇಷನ್ ಇತ್ತು. ಆ ಪಾರ್ಟೇಷನ್ ತೆಗೆದ್ರೆ ಒಟ್ಟಿಗೆ ನೂರು ಜನ ಕುತ್ಕೊಂಡು ಊಟ ಮಾಡ್ಬೋದಾಗಿತ್ತು. ಅಷ್ಟು ದೊಡ್ಡ ಮನೆ ಇತ್ತು ಅವ್ರದ್ದು. ತುಂಬ ಜನ ಇಲ್ಲಿಂದ ಹೋದವ್ರು ಮಡ್ರಾಸಲ್ಲಿ ಕೆಲಸ ಇರ್ತಿತ್ತಲ್ಲ ಅವಾಗ ಸಿನಿಮಾ ವರ್ಕೆಲ್ಲ, ಎಷ್ಟೊಂದು ಜನ ಅವ್ರ ಮನೆಗೆ ಊಟಕ್ಕೇನೆ ಹೋಗೋರು ಕನ್ನಡ ಸಿನಿಮಾ ಇವರು. ಅಲ್ಲಿ ಅಷ್ಟು ದೊಡ್ಡ ಮನೆ ಇದೆ, ಅಷ್ಟು ರೂಮುಗಳಿದೆ, ನಾಲ್ಕೈದು ರೂಮ್ ಇರೋಂಥ ಮನೆ ಅದು. ಇಲ್ಲಿ ಬೆಂಗಳೂರಲ್ಲಿ ಜಾಗ ಇಲ್ದಂಗೆ ಆಗೋಯ್ತು. ಆರತಿ ಅವ್ರು ಒಟ್ಟಿಗೆ ಇಲ್ದಂಗೆ ಆಗೋಯ್ತಲ್ಲ, ಬೇರೆ ಬೇರೆ ಆದರೂ ಇಲ್ದಂಗೆ ಆಯ್ತು. ಸೊ ಜಾಗ ಹುಡುಕ್ಬೇಕು ಅವಾಗ, ಏನು ಮಾಡೋದು ಅಂತ ಗೊತ್ತಿಲ್ಲ. ಸೊ ಹುಡುಕಿದ್ವಿ ಅಲ್ಲಿ ಸೆವೆಂತ್ ಬ್ಲಾಕ್ ಏನು ಜಯನಗರದಲ್ಲಿದೆ, ತರ್ಟಿ ಸೆವೆನ್ ಎ ಕ್ರಾಸಲ್ಲಿ, ಅಲ್ಲಿ ಇಲ್ಲಿ ಇಲ್ಲಿ ಎಲ್ಲ ಹುಡುಕಿ ಅಲ್ಲಿ ಒಂದು ಮಾಡಿ ಮೇಲೆ ಟೈಪ್ ರೈಟಿಂಗ್, ಅವಾಗೆಲ್ಲ ಟೈಪಿಂಗ್ ಮಿಷಿನ್ ಇರ್ತಿತ್ತು, ಟೈಪ್ ಇನ್ಸ್ಟಿಟ್ಯೂಟ್ ಇರ್ತಿತ್ತು ಟೈಪಿಂಗ್. ದೊಡ್ಡದೊಂದು ಉದ್ದಕ್ಕಿರೋದು ಒಂದು ಹಾಲ್ ಇತ್ತು, ಅಲ್ಲಿ ಟೈಪಿಂಗ್ ಇನ್ಸ್ಟಿಟ್ಯೂಟು ಇತ್ತು. ಅವರು ಇನ್ಸ್ಟಿಟ್ಯೂಟ್ ಕ್ಲೋಸ್ ಮಾಡಿದ್ರು, ಅದು ಬಾಡಿಗೆಗೆ ಸಿಕ್ತು ನಮಗೆ. ಫಸ್ಟ್ ಫ್ಲೋರಲ್ಲಿ ಒಂದು ಮನೆ ಮೇಲ್ಗಡೆ ಜಾಗ, ಉದ್ದಕ್ಕೊಂದು ಹಾಲ್ ಅಷ್ಟೇ ಇತ್ತು, ಏನಿರಲಿಲ್ಲ ಅಲ್ಲಿ.
ಅಷ್ಟು ಕೋಟ್ಯಾಂತರ ರೂಪಾಯಿ ಮನೆ ಇದ್ದಿದ್ರೆ.
ಹಾಂ ಅಷ್ಟೇ ಅಲ್ಲ, ಇಲ್ಲಿ ಇಲ್ವಲ್ಲ, ಇಲ್ಲಿ ಇರೋಕ್ಕೆ ಹೋಟ್ಲಲ್ಲಿ ಇರೋಕ್ಕಾಗಲ್ಲ, ಅಷ್ಟು ದಿವಸ ಅಂತ ಇರ್ಬೋದು ಹೋಟ್ಲಲ್ಲಿ. ಪ್ರೊಡಕ್ಷನ್ ಇಲ್ಲದೆ ಇದ್ರೆ ಹೋಟ್ಲಲ್ಲಿ ಹೆಂಗಿರ್ತೀರಿ? ಆಮೇಲೆ ಆ ನೆಲ ಕೂಡ ಅದ್ರದ್ದು ಅದು ರೆಡ್ ಆಕ್ಸೈಡ್ ಅಂತಾರಲ್ಲ, ಆ ಥರದ್ದು ನೆಲ ಅಲ್ಲಿ ಇಲ್ಲಿ. ಏನು ಮಾಡ್ಬೇಕು ಅಂತ ಗೊತ್ತಿಲ್ಲ. ಇವಾಗ ಬರೀ ಒಂದು ಹಾಲಲ್ಲಿ ಹೆಂಗಿರೋಕ್ಕಾಗತ್ತೆ, ಒಂದು ರೂಮ್ ಬೇಕು. ಸೊ ಅದನ್ನ ತಗೊಂಡು ಆ ಹಾಲ್ನ, ಅದಕ್ಕೆ ಬಾತ್ರೂಮ್ ಇಲ್ಲ, ಕಿಚನ್ ಇಲ್ಲ, ಒಂದು ಕಾಫಿ ಟೀ ಮಾಡ್ಕೊಳಕ್ಕಾದ್ರೆ ಒಂದು ಕಿಚನ್ ಬೇಕಲ್ಲ.
ಹ್ಮ್.
ಸೊ ಅದಕ್ಕೇನಿತ್ತು, ಒಂದು ಎಂಟ್ರೆನ್ಸ್ ಒಂದು ಕಡೆಯಿಂದ ಇತ್ತು ಮುಂದ್ಗಡೆಯಿಂದ, ಇನ್ನೊಂದು ಕಡೆಯಿಂದ ಎಕ್ಸಿಟ್ ಹೊರಗಡೆ ಮಾಡಿ ಮೇಲೆ ಖಾಲಿ ಜಾಗ ಇತ್ತಲ್ಲ, ಮಾಳಿಗೆ ಇತ್ತಲ್ಲ, ಟೆರೇಸು, ಆ ಜಾಗಕ್ಕೆ ಹೋಗಕ್ಕೆ ಇನ್ನೊಂದು ಕಡೆಯಿಂದ ಎಂಟ್ರೆನ್ಸ್ ಇತ್ತು. ಆ ಎಂಟ್ರೆನ್ಸ್ ಯೂಸ್ ಮಾಡಿಕೊಂಡು ಅದ್ರ ಆ ಕಡೆ ಒಂದು ಬಾತ್ರೂಮ್ ಕಟ್ಟಿಸ್ಕೊಂಡು ನಾವೇನೆ, ಆಮೇಲೆ ಅಲ್ಲೊಂದು ಚಿಕ್ಕ ಒಂದು ಕಿಚನ್ ಮಾಡ್ಕೊಂಡು ಕಾಫಿ ಟೀ ಮಾಡ್ಕೊಳ್ಳೋ ಒಂದು ಗ್ಯಾಸ್ ಸ್ಟವ್ ಇಟ್ಕೊಂಡು ಮಾಡ್ಕೊಳ್ಳೋಷ್ಟು ಮಾಡ್ಕೊಂಡು ಇಲ್ಲಿಂದ ಎಂಟ್ರೆನ್ಸ್ ಹೋಗಿ ಅಲ್ಲಿ ಹೋಗಿ ಅಲ್ಲಿಂದ ಹೊರಗಡೆ ಹೋದ್ರೆ ಹೊರಗಡೆ ಜಾಗ ಇರ್ತಿತ್ತು ಅಲ್ಲೆಲ್ಲ.
ಶೀಟ್ ಮನೆನಾ?
ಇಲ್ಲ, ಇದ್ರದ್ದೇ ಇತ್ತು, ಮೌಲ್ಡೆ ಇತ್ತು, ಬಟ್ ಆ ಥರದ್ದು ಇತ್ತು. ಹಿಂದ್ಗಡೆ ಫುಲ್ ಜಾಗ ಇತ್ತು, ಮನೆ ದೊಡ್ಡ ಸೈಟ್ ಅವೆಲ್ಲ, J P Nagar seventh phase block ಅಂದ್ರೆ ದೊಡ್ಡ ದೊಡ್ಡದಾಗೆ ಇರ್ತಿತ್ತು ಅದು. ಅಲ್ಲಿ ಖಾಲಿ ಜಾಗ ಹಿಂದ್ಗಡೆ ಎಲ್ಲ ಇರ್ತಿತ್ತು. ಅದಕ್ಕೆ ಒಂದು ಕಟ್ಕೊಂಡು ಆಮೇಲೆ ಒಂದು ವುಡನ್ ಪಾರ್ಟಿಷನ್ ಮಾಡಿ ಇವ್ರಿಗೆ ಸಪ್ರೇಟ್ ರೂಮ್ ಥರ ಮಾಡಿ, ಆಮೇಲೆ ನೆಲಕ್ಕೆಲ್ಲ ಒಂದು ಲಿನೋಲಿಯಂ ತಂದು ಜೆ ಸಿ ರೋಡ್ಗೆ ಹೋಗಿ, ಜೆ ಸಿ ರೋಡಲ್ಲಿ ಲಿನೋಲಿಯಂ ಎಲ್ಲ ಮಾರ್ತಿದ್ರು ಅವಾಗ, ಆ ಲಿನೋಲಿಯಂ ತಂದು ಎಲ್ಲ ಹಾಕಿ ಒಂದು ಸೆಟಪ್ ಮಾಡಿ ಹೊರಗಡೆಗೆಲ್ಲ ಒಂದು ಕುಂಡುಗಳು ತಂದು ಒಂದು ಸಿಟ್ಔಟ್ ಥರ ಇತ್ತು, ಅಲ್ಲಿ ಸಿಟ್ಔಟ್ ಥರ ಎಲ್ಲ ಪಾಟ್ಗಳೆಲ್ಲ ಇಟ್ಟು ಎಲ್ಲ ಮಾಡಿ ಡೆಕೋರೇಟ್ ಮಾಡಿ ಅಲ್ಲಿಗೆ ಶಿಫ್ಟ್ ಮಾಡಿದ್ವಿ. ಇದಕ್ಕೊಂದು ಹೆಸರಿಡೋಣ ಕಣಯ್ಯ ಅಂತಂದ್ರು. ಏನು ಹೆಸರಿಡೋಣ ಸರ್, ಆಫೀಸ್ ತಾನೇ ಬಿಡಿ ಅಂತಂದ್ರು. ಇಲ್ಲ ಇಲ್ಲ ಒಂದು ಹೆಸರಿಡೋಣ, ಒಳ್ಳೆ ಆಫೀಸ್ ಒಂದು ಹೆಸರಿಡೋಣ. ಏನಂದ್ರೆ ಹೆಡ್ಡನ ಹಟ್ಟಿ ಅಂತ ಮಾಡಿದ್ರು ಅವರು. ಹೆಡ್ಡನ ಹಟ್ಟಿ ಸರ್, ಯಾರು ನೋಡಿದ್ರು ನಗ್ತಾರೆ, ನೀವು ಹೋಗಿ ಹೆಡ್ಡನ ಹಟ್ಟಿ ಅಂತ ಅನ್ಕೊಂಡು ಇಟ್ಕೊಳ್ಳಿ. ನಾನು ಹೆಡ್ಡನೆ ಕಣಯ್ಯ, ನಿನಗೆ ಗೊತ್ತಾಗಲ್ಲ ಅದು, ಸುಮ್ಮನಿರು ಅಂದ್ರೆ ಹೆಡ್ಡನ ಹಟ್ಟಿ ಅಂತ ಬೋರ್ಡೇ ತಂದು ಹಾಕ್ಬಿಟ್ವಿ ಅಲ್ಲಿ. ಅಲ್ಲಿ ಆಫೀಸ್ ಶುರು ಮಾಡ್ಕೊಂಡ್ವಿ. ಡೈರೆಕ್ಟರ್ ಅವಾಗ ಅವಾಗ ಅಲ್ಲಿಂದ ಬರೋರು, ಚೆನ್ನೈಯಿಂದ ಬಂದು ಎಲ್ಲ ಇಲ್ಲೇ ಇರ್ತಿದ್ರು. ಅವಾಗ ತುಂಬ ಅವಾಗೆಲ್ಲ ಟ್ರೈನಲ್ಲೇ ಓಡಾಡ್ತಿದ್ರು, ಬೃಂದಾವನೆಲ್ಲ ಇರ್ತಿತ್ತು, ಬೃಂದಾವನಲ್ಲಿ ಓಡಾಡೋರು. ಸೊ ಇಲ್ಲಿ ಕೆಲಸ ಇಲ್ಲ, ಲಿಟ್ರಲಿ ಕೆಲಸ ಇಲ್ಲ, ಯಾವುದು ಸಿನಿಮಾ ಬರ್ತಿಲ್ಲ, ಯಾರು ಪ್ರೊಡ್ಯೂಸರ್ ಬರ್ತಿಲ್ಲ, ಕೂತ್ಕೊಳ್ಳೋದು ಅದು ಇದು ಕತೆ ಡಿಸ್ಕಸ್ ಮಾಡೋದು. ನಾನು ಅಷ್ಟೂ ದಿವಸ ಡೈಲಿ ಬೆಳಗ್ಗೆ ಹೋಗಿ ನಾನು ರಾತ್ರಿ ನನ್ನ ರೂಮ್ಗೆ ಹೋಗ್ತಾ ಇದ್ದೆ. ಬೆಳಗ್ಗೆ ಅವ್ರದ್ದು ಹೋಗಿ ರಾತ್ರಿ ಅವ್ರದ್ದೆಲ್ಲ ಮುಗಿದ್ಮೇಲೆ ಹೋಗ್ತಾ ಇದ್ದೆ. ಆವಾಗ ಅಡುಗೆ ಮಾಡ್ಕೊಡೋರು ಯಾರು ಕೊಡ್ತಾರೆ? ಅವಾಗ ಒಂದಷ್ಟು ದಿವಸ ಪ್ರಭಾಕರ್ ಶಾಸ್ತ್ರಿ ಅವರು ಕಳ್ಸೋರು ಪಾಪ ಅವರು. ಬಟ್ ಎಷ್ಟು ದಿನ ಕಳಿಸ್ತಾರೆ ಅವ್ರು? ಕ ಅಲ್ಲ, ಅವ್ರು ಕಳ್ಸೋಕೆ ತಯಾರಾಗಿದ್ದರು. ಅವ್ರು ಡೈರೆಕ್ಟ್ರಿಗೇನೆ ಒಂಥರ ಸಂಕೋಚ, ಬೇಡ ಅಂತ ಹೇಳಿದ್ರು ಅವರು. ಬೇಡ, ರೆಗ್ಯುಲರ್ ಆಗಿ ಏನು ಕಳ್ಸೋದು ಬೇಡ ನೀವು ಊಟ ನಮಗೆ ಅಂತ ಅಂದ್ಕೊಂಡು ಇದು ಮಾಡ್ತಿದ್ರು. ಅವಾಗೆಲ್ಲ ದೊಡ್ಡ ದರ್ಶಿನಿ ಗಿರ್ಶಿನಿ ಕೂಡ ಇರ್ತಿರ್ಲಿಲ್ಲ ಅವಾಗೆಲ್ಲ. ಹೋಟ್ಲೆಲ್ಲ ಚಿಕ್ಕದು ಒಂದು ಹೋಟ್ಲಿರೋವು, ಇಲ್ಲಾಂದರೆ ಕ್ಯಾಂಟೀನ್ ಥರ ಇರೋವು. ಅಲ್ಲೇನು ಅನ್ನ ಸಾಂಬಾರು ಮೊಸರನ್ನ ಮಾರ್ತಿದ್ರು. ಲಿಟ್ರಲಿ ಮಧ್ಯಾಹ್ನದ ಹೊತ್ತು ಊಟದ ಟೈಮಲ್ಲಿ ನಾನು ಹೋಗಿ ಅಲ್ಲಿ ತಿಂದು ನಮ್ಮ ಡೈರೆಕ್ಟ್ರಿಗೆ ಅನ್ನ ಸಾಂಬಾರು ಮೊಸರನ್ನ ಕಟ್ಟಿಸ್ಕೊಂಬರೋದು. ಅವಾಗ ಪ್ಲಾಸ್ಟಿಕ್ ಬ್ಯಾಗ್ ಇರಲಿಲ್ಲ, ಈ ಮುತ್ತುಕದೆಲೆ ಇರ್ತಲ್ಲ ಅದನ್ನು ಸುತ್ತಿ ಹೊರಗಡೆನೆ ಒಂದು ಪೇಪರಲ್ಲಿ ಸುಳಿ ಸುತ್ತಿ ಒಳಗಡೆ ಮುತ್ತುಕದೆಲೆ ಸುಳಿ ಹಾಕಿ ಅದರಲ್ಲಿ ಅನ್ನ ಸಾಂಬಾರು ಅನ್ನ ಅನ್ನ ಸಾಂಬಾರು ಹಾಕಿದ್ರೆ ಸೂ ಸಾಂಬಾರು ಸೋರೋಗೋದು. ಹಿಂಗೆ ಇಟ್ಕೊಂಬರ್ತಿದ್ದೆ ನಾನು. ಹಿಂಗೆ ಅಂದರೆ ಹತ್ರದಲ್ಲಿತ್ತು, ಅಲ್ಲಿ ಬನಶಂಕರಿ ದೇವಸ್ಥಾನದ ಕಡೆಗೆ ಇರ್ತಿತ್ತು. ಅಲ್ಲಿಂದ ಹೋಗಿ ನಾನು ತಗೊಂಬಂದ್ರೆ ಹಿಂಗಿರ್ತಿತ್ತು ಅದು, ಹಿಂಗೆ ಸೋರೋದು ಇದು. ಎಷ್ಟೊಂದು ದಿವಸ ನನ್ನ ಕೈ ಇಲ್ಲಿ ಇಲ್ಲಿ ತನಕ ಬಂದಿದೆ. ತಂದು ಅದನ್ನು ಪ್ಲೇಟಲ್ಲಿ ಬಡಿಸಿ ಅನ್ನ ಸಾಂಬಾರು ಮೊಸರನ್ನ ಡೈರೆಕ್ಟಾಗಿ ಒಂದು ಸ್ಪೂನ್ ಹಾಕಿ ಡೈರೆಕ್ಟಾಗಿ ಕೊಡ್ತಾ ಇದ್ದೇನೆ. ಸೊ ಅಂದರೆ ಅವರು ಮನೆಯಲ್ಲಿ ಅವ್ರ ಅವ್ರ ಡೈರೆಕ್ಟ್ರು ಮನೆಯವ್ರು ಏನಿದ್ರಲ್ಲ, ನಾಗಲಕ್ಷ್ಮಿ ಅಂತ ಅವರು, ಅನ್ನಪೂರ್ಣೇಶ್ವರಿ ಅವರು, ಅವ್ರ ಕೈಯಲ್ಲಿ ಅನ್ನ ತಿಂದವರೇ ಇಲ್ಲ ಇಂಡಸ್ಟ್ರಿಲಿ ಹೆಚ್ಚು ಕಮ್ಮಿ. ಆಮೇಲೆ ಅಷ್ಟು ಚೆನ್ನಾಗಿ ಮಾಡೋರು, ಅಷ್ಟು ಪ್ರೀತಿಯಿಂದ ಬಡಿಸೋರು.
ನನಗೆ ಅದಕ್ಕಿಂತ ಮುಂಚೆ ನಾನು ಶೂಟಿಂಗ್ ಇದ್ದಾಗ ಅಲ್ಲಿ ಮದ್ರಾಸಲ್ಲಿ ಎಲ್ಲರೂ ಸ್ವಾಗತ್ ಹೋಟ್ಲಲ್ಲೋ ಅಥವಾ ಪಾಮ್ಗ್ರೋ ಹೋಟ್ಲಲ್ಲೋ ಉಳ್ಕೋತಿದ್ದೆ. ಡೈರೆಕ್ಟರ್ ಸ್ಟುಡಿಯೋಯಿಂದ ಮನೆಗೆ ವಾಪಸ್ ಹೋದಾಗ ಮನೆಯಲ್ಲಿ ಬಿಟ್ಟು ನಾನು ಹೋಗ್ತೀನಿ ಸರ್ ಹೋಟ್ಲಿಗೆ ಅಂದ್ರೆ, ಬಾ ಇಲ್ಲಿ ಊಟ ಮಾಡ್ಕೊಂಡು ಹೋಗು ಅಂತ ಹೇಳೋರು. ಇಲ್ಲ ಸರ್ ಊಟ ನಾನು ಅಲ್ಲೇ ಹೋಟ್ಲಲ್ಲಿ ಊಟ ಮಾಡ್ತೀನಿ. ಅಲ್ಲಯ್ಯ ಬೆಂಗಳೂರಲ್ಲಿ ನೀನು ಅಷ್ಟು ದಿವಸ ಹೋಟ್ಲಲ್ಲೇ ಊಟ ಮಾಡ್ತೀಯಾ, ಇಲ್ಲಿರೋ ತನಕ ಮನೆ ಊಟ ಮಾಡು, ನೀನು ಬರೀ ಹೋಟ್ಲಲ್ಲಿ ತಿಂತೀಯ. ಮನೇಲಿ ಕೂರಿಸ್ಕೊಂಡು ಅವ್ರು ಟೇಬಲ್ ಮೇಲೆ ಕೂತ್ಕೊಂಡು ಊಟ ಮಾಡ್ತಿರಲ್ಲ, ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡೋರು ಅವ್ರ ಮನೇಲಿ, ಅಷ್ಟು ದೊಡ್ಡ ಮನೇಲಿ.
ಯಾರು ಪುಟ್ಟಣ್ಣ?
ಹೌದು, ನೆಲದ ಮೇಲೆ ಕೂತ್ಕೊಂಡು ಈ ಕಡೆ ಮಕ್ಕಳು, ಈ ಕಡೆ ಮಕ್ಕಳು, ಗಂಡು ಮಕ್ಕಳು, ಈ ಕಡೆ ಹೆಣ್ಮಕ್ಳು, ಮೂರು ಜನ. ಅವ್ರ ಜೊತೆಗೆ ನನ್ನನ್ನು ಕೂರಿಸ್ಕೊಳ್ಳೋರು ಮಗನ್ ಥರ, ಅವ್ರ ಮಗನ್ ಥರ ಈಕ್ವಲಾಗಿ ಕೂತ್ಕೊಂಡು ಊಟ ಮಾಡ್ತಿದ್ವಿ. ಊಟ ಮಾಡ್ಸೋರು, ಕಳ್ಸೋರು ಅವರು. ಆ ಥರ ಇದ್ದವ್ರಿಗೆ, ಆ ಥರ ನಾನೇ ಅವ್ರ ಜೊತೆ ಕೂತ್ಕೊಂಡು ಊಟ ಮಾಡ್ದವನ್ಗೆ ಇಲ್ಲಿ ಹಿಂಗಾಗೋಯ್ತಲ್ಲ, ಇದು ನನ್ಗೆ ನಿಜವಾಗ್ಲೂ ತುಂಬಾನೇ ಬೇಜಾರಾಗ್ತಿತ್ತು. ಸೊ ಯಾರು ನೋಡಕ್ ಬಂದ್ರೆ ಅವ್ರಿಗೊಂದು ಲೋಟ ಕಾಫಿ ಮಾಡ್ಕೊಳಕ್ ಏನೂ ಇಲ್ಲ ಅಲ್ಲಿ ನಮಗೆ. ಸೊ ಯಾರೋ ಒಂದಿವ್ಸ ದಿಢೀರಂತ ಹೋದ್ರು ಬಂದ್ರು, ಯಾರು ಮಾರುತಿರಾವ್ ಅಂತ ಕ್ಯಾಮ್ರಾಮನ್, ರಂಗನಾಯಕಿ ಕೆಲಸ ಮಾಡಿದ್ರು ಕ್ಯಾಮ್ರಾಮನ್. ಅವ್ರು ಬಂದ್ರು, ಅವ್ರು ಕಾಫಿ ಕೊಡ್ಬೇಕು, ಕಾಫಿ ಇಲ್ಲ. ಇವರು ಹಾಸಕಲ್ಲಿ ಈ ಕಡ್ಡಿ ಚಾಪೆ ಅಂತ ಬರ್ತಿತ್ತಲ್ಲ, ಚಾಪೆಗಳು ಮಂದಲ್ಗೆ ಅಂತಾರಲ್ಲ, ಆ ಥರದ ಚಾಪೆ ಮೇಲೆ ಕೂತ್ಕೊಳ್ಳೋರು, ಕೂತ್ಕೋತಿದ್ವಿ ನಾವು. ಸೊ ಹೋಗಿ ಕೆಳಗಡೆ ನಾನು ಅಲ್ಲಿ ಹೋಗಿ ಪಕ್ಕದ ಅಂಗಡಿಯಲ್ಲಿ ಹೋಗಿ ಒಂದು ಹಾಲು ತಂದು ಆ ಕೆಳಗಡೆ ಮನೆಯವ್ರು ರಿಕ್ವೆಸ್ಟ್ ಮಾಡಿ ಹಾಲು ಕಾಫಿ ಪುಡಿ ಸಕ್ಕರೆ ತಂದು ಕೊಟ್ಟು ರಿಕ್ವೆಸ್ಟ್ ಮಾಡಿ ಅವ್ರು ಕೊಡೋರು, ಅದನ್ನ ಲೋಟದಲ್ಲಿ ತಗೊಂಡೋಗಿ ಮೇಲೆ ಕೊಟ್ಟಿದ್ವಿ. ಸೊ ಹಿಂಗೆ ತುಂಬ ಕಷ್ಟ ಅಂತ ಹೇಳ್ಬಾರ್ದು, ಅದು ಆ ಥರದ್ದು ಪರಿಸ್ಥಿತಿ ಆಗೋಯ್ತು ನಮಗೆ. ಅಲ್ಲಿಗೂ ಬರೋರು ಸಿನಿಮಾ ಮಾಡೋಕ್ಕೆ ಅಂತ. ಈ ಕಮಲಾಕರ್ ಅಂತ ಇದ್ರಲ್ಲ, ಅವ್ರು ಬಂದರು ಒಂದು ದಿವಸ. ಅವ್ರು ವೈಟ್ ಆ್ಯಂಡ್ ವೈಟ್ ಹಾಕಿ ಹಾಕೋರು ಯಾವಾಗ್ಲೂ. ಬಂದು ಕೂತ್ಕೊಂಡು ಮಾತಾಡಿದ್ರು, ಎಲ್ಲ ಆಗೋಯ್ತು, ಸಿನಿಮಾ ಮಾಡೋಣ ಅಂತಂದರು, ಏ ಇದಾಗೋಯ್ತು. ಅದಾದಮೇಲೆ ಅವರು ಆವಾಗ ನೂರು ನೂರು ರೂಪಾಯಿ ನೋಟು, ಅವಾಗೆಲ್ಲ ಏನು ಸಾವಿರ ರೂಪಾಯಿ ನೋಟೆಲ್ಲ ಬಂದಿರಲಿಲ್ಲ. ಕ ನೂರು ನೂರು ರೂಪಾಯಿ ನೋಟು ಹತ್ತು ಸಾವಿರ ರೂಪಾಯಿ ಇದು ಕಟ್ಟು ತಂದು ಕೊಟ್ಟರು. ತೆಗೆದಿಟ್ಬಿಟ್ಟು ಕೊಟ್ಟು ಎಲ್ಲ ಇದು ಮಾಡಿ ತಗೊಳ್ಳಿ ಇದು ಮಾಡಿ ಅಂತಂದ್ರು. ಅವ್ರು ಅದೇನೋ ಇಂಥವ್ರನ್ನ ಹಾಕ್ಬೇಕು ಇಂಥವ್ರನ್ನ ಹಾಕ್ಬೇಕು ಅಂತ ಎಲ್ಲ ಹೇಳಿದ್ರು ಕಮಲಾ ಕಮಲಾಕರ್. ಹಂಗೆ ಕಟ್ಟು ನಮ್ಮ ಹತ್ರ ದುಡ್ಡೇ ಇಲ್ಲ, ಲಿಟ್ರಲಿ ದುಡ್ಡಿಲ್ಲ ನಮ್ಮ ಹತ್ರ. ನಾನು ಬೆಳಗ್ಗೆ ಹೋಗೋದು, ಸಾಯಂಕಾಲ ಬರೋದು, ಡೈರೆಕ್ಟರ್ ಅಲ್ಲೇ ಇರೋದು. ಸೊ ಹೆಂಗೋ ಡಿಸ್ಕಷನ್ ಮಾಡ್ಕೊಂಡು ಹೆಂಗೋ ಮಾಡ್ಕೊಂಡು ಕಾಲ ಹಾಕ್ತಿದ್ವಿ ನಾವು. ಆ ಟೈಮಲ್ಲಿ ಒಂದು ಆಫರ್ ಬಂದರೆ ಇವರು ಒಪ್ಕೋಬೇಕಾಗಿತ್ತು, ಒಪ್ಕೋತಾರೆ ಒಪ್ಕೋತಾರೆ ಅಂತ ಎಲ್ಲ ಅನ್ಕೋತಿದ್ದೆ. ಇವರು ಅದು ಅವ್ರದ್ದು ಕಂಡೀಷನ್ ಕೇಳಿ, ಇಲ್ಲ ಇದು ಆಗಲ್ಲ, ಈ ಸಿನಿಮಾ ಬೇಡ, ಮುಂದೆ ಹೋಗಲ್ಲ ಮಾಡೋಣ ನಾವು ಅಂತ ಹೇಳಿ ಹೇಳಿದ್ರು. ಅವ್ರ ದುಡ್ಡು ತೆಗೆದು ಅಲ್ಲಿ ಟೇಬಲ್ ಮೇಲೆ ಇಟ್ಟಿದ್ದು ದುಡ್ಡು ತೆಗೆದು ವಾಪಸ್ ಜೇಬಿಗೆ ಇಟ್ಕೊಂಡು ಹೊರಗಡೆ ಬಂದರು. ನಾನು ಹೊರಗಡೆ ಬಂದೆ. ನಾನು ಆ ಗಿಡಗಳೆಲ್ಲ ಇಟ್ಟಿದ್ವಿ ಅಂತಂದಲ್ಲ ಹೊರಗಡೆ, ಅಲ್ಲಿದ್ದಾಗ ಅವರು ಚಪ್ಪಲಿನ ಶೂನೋ ಏನು ಬೆಲ್ಟ್ ಹಾಕೊಳ್ಳೋಕೆ ಮಗ್ ಕೂತ್ಕೊಂಡಾಗ, ಏನ್ರಿ ಇವರು ದುಡ್ಡು ಕೊಡ್ತೀನಿ ಅಂತ ತಂದಿಟ್ರು ಬೇಡ ಅಂತಾರೆ, ಯಾವುದು ಕೆಲಸ ಇಲ್ಲ, ಮಾಡ್ಬೋದಲ್ವಾ ಇವರು ಅಂತ ಅವರು ಕಮಲಾಕರ್ ಹೇಳಿದ್ರು. ಇಲ್ಲ ಗೊತ್ತಿಲ್ಲ ಅವ್ರದ್ದು ಏನು ಇದಾಗತ್ತೆ ಏನು ಅಂತಂದ್ರೆ ಅವ್ರು ಪಾಪ ಹೋದ್ರದು. ಅದೇ ಥರ ಇವ್ರು ಗುಡಿಗೇರಿ ಬಸವರಾಜ್ ಬಂದಿದ್ರು ಸಿನಿಮಾ ಮಾಡೋಣ ಅಂತ. ಅವ್ರೆ ನಾನೇ ಪ್ರೊಡ್ಯೂಸ್ ಮಾಡ್ತೀನಿ ಸಿನಿಮಾ ಮಾಡೋಣ ಅಂತ. ಅವ್ರಿಗೆ ಅಂತ ಕತೆ ಮಾಡಿದ್ವಿ. ಕತೆ ಟೈಟ್ಲೇ ಬಿರುಗಾಳಿ ತಂಗಾಳಿ ಅಂತ.
ಗುಡಿಗೇರಿ ಬಸವರಾಜು ಡಬಲ್ ಕ್ಯಾರೆಕ್ಟರ್ ಮಾಡೋದು, ಡಬಲ್ ಆ್ಯಕ್ಟಿಂಗ್. ಒಬ್ಬ ಒಳ್ಳೆಯವನು, ತುಂಬ ಶಾಂತವಾಗಿರೋನು, ಒಬ್ಬ ಬಿರುಗಾಳಿ ಥರದವನು, ರಫ್. ಆ ಇಬ್ಬರನ್ನು ಕ್ಯಾರೆಕ್ಟರ್ನ ಇಟ್ಕೊಂಡು ಒಂದು ಬಿರುಗಾಳಿ ತಂಗಾಳಿ ಅಂತ ಟೈಟ್ಲೇ ಇಟ್ಟು ಕತೆ ಮಾಡಿದ್ವಿ. ಬಟ್ ಅದನ್ನು ಸಿನಿಮಾ ಆಗಲಿಲ್ಲ ಆಗಲಿಲ್ಲ ಬಟ್ ಏನೇನೋ ಕಾರಣಕ್ಕೆ ಆಗಲಿಲ್ಲ ಅದು.
ಯಾಕಾಗ್ಲಿಲ್ಲ?
ಇಂತಿಂಥದ್ದೇನ ಬಟ್ ಜೆನ್ಯೂನ್ ರೀಸನ್ಗೆ ಆಗಲಿಲ್ಲ. ಹ್ಞೂ ಇವ್ರು ನನಗೆ ಇವ್ರ ಸ್ವಭಾವ ಗೊತ್ತಿದ್ದವ್ರು ನನಗೆ ಗೊತ್ತಿತ್ತು, ಓಕೆ ಇವರು ಇವ್ರೇನು ಡಿಸಿಷನ್ ತೊಗೊಂಡ್ರು ಮಾಡಲ್ಲ ಅಂತ, ಅದು ಕರೆಕ್ಟ್ ಅಂತ. ಕೈಯಲ್ಲಿ ದುಡ್ಡು ಇರ್ತಿರ್ಲಿಲ್ಲ, ಕಷ್ಟ ಆಗ್ತಿತ್ತು ಅನ್ನೋದೊಂದು ಬಿಟ್ಟರೆ ಅವ್ರ ಡಿಸಿಷನ್ ಓಕೆ, ಅವರು ಇದಕ್ಕೆ ಇಂಟೆನ್ಷನಲ್ಲಿ ಇದು ಮಾಡೋದು ಬೇಡ ಅಂತ. ಸೊ ಹಂಗೆ ಕಷ್ಟಪಟ್ಕೊಂಡಿದ್ದಾಗ, ತುಂಬ ಟ್ರಬಲಲ್ಲಿದ್ದಾಗ ಒಂದ್ಸರಿ ವೀರಸ್ವಾಮಿ ಅವರು ಅವ್ರು ಇವ್ರೇನು ಕೇಳಿಲ್ಲ ಎಂಥದ್ದಿಲ್ಲ, ಹತ್ತು ಸಾವಿರ ರೂಪಾಯಿ ಕಳಿಸಿದ್ರು ಅವರು. ಟೆನ್ ತೌಸಂಡ್ ರುಪೀಸ್ ಕಳಿಸಿ ಕಳಿಸಿದ್ರು. ಇವರು ಬೇಡ ಅಂತಂದ್ರು ಫಸ್ಟು, ಇಲ್ಲ ಮತ್ತೆ ಫೋನ್ ಮಾಡಿ ಅವ್ರ ಆಫೀಸ್ಗೆ ಹೇಳಿ ಇಟ್ಕೊಳ್ಳೋಕೆ ಹೇಳಿ. ಅವ್ರು ನನಗೆ ನೆನಪಿದ್ದಂಗೆ ಅವರು ಇವ್ರ ಕಷ್ಟನ ಅರ್ಥ ಮಾಡ್ಕೊಂಡು ತಾವಾಗಿ ಹೆಲ್ಪ್ ಮಾಡಿದ್ದು ವೀರಸ್ವಾಮಿ ಅವರು. ಅವಾಗವಾಗ ಓಡಾಡೋಕ್ಕೆ ಗಾಡಿ ಇರಲಿ ಅಂತ ಅವಾಗ ರಾಮಕೃಷ್ಣ ಇದ್ರಲ್ಲ, ಅವ್ರ ಹತ್ರ ಯಾವುದೋ ಒಂದು ಹಳೆಯ ಫಿಯೇಟ್ ಇಟ್ಕೊಂಡಿದ್ರು, ಅದನ್ನು ಕೊಡೋರು ಅವರು. ಗಾಡಿ ಇಟ್ಕೊಳ್ಳಿ ಸರ್, ನಿಮ್ಗೆ ಆದ್ಮೇಲೆ ನೀವು ಗಾಡಿ ಇನ್ನೊಂದು ನೀವು ಗಾಡಿ ಅರೇಂಜ್ ಮಾಡ್ಕೊಂಡ್ಮೇಲೆ ನನ್ಗೆ ಗಾಡಿ ಕೊಡಿ ಅಂತ ಗಾಡಿ ಕೊಟ್ಟಿದ್ರು ಅವರು.
ಅಲ್ಲ, ಇಷ್ಟು ಆಗಿದ್ದು ಆರತಿ ಬಿಟ್ಟು ಹೋದ ತಕ್ಷಣ.
ಆ ಬಿಟ್ಟು ಹೋದ ತಕ್ಷಣ ಅಂದರೆ ಒಂದು ಹತ್ತತ್ರ ಅದು ತುಂಬ ಟೈಮ್ ಎಳೀತು. ಹತ್ತತ್ರ ಇಪ್ಪತ್ತು ತಿಂಗಳು ಒಂದು ವರ್ಷ ಎರಡು ವರ್ಷದ ತನಕ ಕೆಲಸ ಇರಲಿಲ್ಲ ನಮಗೆ, ಡ್ಯೂರೇಷನ್ನು ಹೋಗ್ತಾ ಇತ್ತು. ಸೊ ಈ ಥರದ್ದು ಆಯಿತು. ಇದ್ದಿದ್ದಾಗ ಕೊನೆಗೆ ಒಂದು ಸಾರಿ ಒಂದು ಎಲ್ಲ ಒಂಥರ ಖಾದಿ ಗೀದಿ ಹಾಕೊಂಡು ಒಳ್ಳೆ ಒಳ್ಳೆ ಪೊಲಿಟಿಷಿಯನ್ ಥರ ಒಂದಷ್ಟು ಜನ ಮೂರ್ನಾಲ್ಕು ಜನ ಸಿನಿಮಾ ಮಾಡೋಕ್ಕೆ ಅಂತ ಬಂದರು. ಮಾತಾಡಿದ್ರು, ಏನು ಸಿನಿಮಾ ಮಾಡೋದು ಏನು ಅಂತ. ಇಲ್ಲ ಬಡ್ಜೆಟ್ ಎಲ್ಲ ಯೋಚನೆ ಮಾಡಬೇಡಿ, ಚೆನ್ನಾಗಿ ಒಳ್ಳೆ ಸಿನಿಮಾ ಮಾಡಬೇಕು, ಒಂಥರ ಪೌರಾಣಿಕ ಥರ ಇದ್ರೆ ಚೆನ್ನಾಗಿರುತ್ತೆ ಅಂತ. ಸರಿ ಡೈರೆಕ್ಟರ್ ಏನು ಮಾಡೋದು ಪೌರಾಣಿಕ ಅಂದ್ರೆ, ಶಾಂತಲ ಮಾಡೋಣ, ನಾಟ್ಯರಾಣಿ ಶಾಂತಲ ಇತ್ತಲ್ಲ ಅದು, ಅದು ಕೆ ವಿ ಆರ್ದು ಒಂದು ಕಾದಂಬರಿ ಇತ್ತು. ಅಲ್ಲದೆ ನಾಗರಾಜ ರಾಯರ್ ಅಂತ ಒಬ್ರು ಇದ್ರು, ಅವ್ರದ್ದು ಇಷ್ಟಪ್ಪ ಒಂದು ಡಿಕ್ಷನರಿ ಥರ ಒಂದು ಶಾಂತಲ ಬಗ್ಗೆ ಒಂದು ಪುಸ್ತಕ ಬರೆದಿದ್ರು ಅವರು. ಆ ಪುಸ್ತಕ ಬೇಸ್ ಮಾಡ್ಕೊಂಡು ಮಾಡೋಣ, ಕೆ ವಿ ಆರ್ ಪುಸ್ತಕ ತುಂಬ ಕಮ್ಮಿ ಇದೆ ಕಂಟೆಂಟು ಅಂದ್ಕೊಂಡು ಅವ್ರ ಹತ್ರ ಹೋಗಿ ರೈಟ್ಸ್ ತೊಗೊಂಡು ಅವ್ರನ್ನೂ ಜೊತೆಗೊಂದು ಮಾತಾಡೋಕೆ ಕೂರಿಸ್ಕೊಂಡು ಅದನ್ನು ತಂದು ಫುಲ್ ಸ್ಕ್ರಿಪ್ಟ್ ಮಾಡಿದ್ವಿ ಆಫೀಸಲ್ಲಿ. ಆಫೀಸಲ್ಲೇ ಕೂತ್ಕೊಂಡಿದ್ವಿ. ಅವಾಗ ಆಫೀಸ್ ಚೆನ್ನಾಗಿ ಆಯ್ತು ಅದು. ಆ ಲಿನೋಲಿಯಮ್ ಹಾಕಿ ಒಂದು ಟೇಬಲ್ ಹಾಕಿ ಎಲ್ಲ ಮಾಡಿ, ಆಮೇಲೆ ಬರ್ತಾ ಬರ್ತಾ ಈ ಕುತ್ಕೊಳ್ಳೋ ಗಾದಿಗಳೆಲ್ಲ ಮಾಡಿದ್ರು ನೆಲದ ಮೇಲೆ, ಚೇರ್ ಮೇಲೆ ಕುತ್ಕೊಳ್ಳೋ ಬಂದು ನೆಲದ ಮೇಲೆ ಕುತ್ಕೊಂಡು ಅಲ್ಲೇ ಡಿಸ್ಕಷನ್ ಮಾಡ್ಕೊಂಡು ಕತೆ ಎಲ್ಲ ಮಾಡಿದ್ವಿ. ಅವಾಗ ಅವರು ಅವರು ಪ್ರೊಡ್ಯೂಸರ್ ಕಡೆಯವರು ಎಂಟು ದಿವ್ಸಕ್ಕೊಂದ್ಸರಿ ಹತ್ತು ದಿವ್ಸಕ್ಕೊಂದ್ಸರಿ ಬರೋರು, ಮಾಡೋರು, ಮಾತಾಡೋರು. ಅವಾಗ ಅವಾಗ ಒಂದು ಸ್ವಲ್ಪ ಖರ್ಚಿಗೆ ದುಡ್ಡು ಕೊಡೋರು. ಆಮೇಲೆ ಒಂದ್ಸರಿ ದಿಢೀರ್ ಅಂತೆಲ್ಲ ರೆಡಿ ಆಯಿತು. ಇದಕ್ಕೆ ಎಲ್ಲ ಲೊಕೇಶನ್ನು ನೋಡ್ಕೊಂಬಂದ್ವಿ. ಎಲ್ಲಿಗೆ ಶಿವಗಂಗೆ ಇದೆಯಲ್ಲ, ಆ ಶಿವಗಂಗೆ ಬೆಟ್ಟ ಅದೆಲ್ಲ ಶಾಂತಲಕ್ಕೆ ಸಂಬಂಧಪಟ್ಟು. ಸೊ ಲೊಕೇಶನ್ ನೋಡ್ಕೊಂಡು ಹತ್ತತ್ರ ಹೋದ್ವಿ. ಇನ್ನೇನು ಮಾಡಿ ಕಂಪೋಸಿಂಗ್ ಗಿಂಪೋಸಿಂಗ್ ಎಲ್ಲ ಶುರು ಮಾಡಬೇಕು ಅಂತ ಆರ್ಟಿಸ್ಟ್ ಸೆಲೆಕ್ಷನಿಗೆ ಶುರು ಮಾಡಿದ್ವಿ. ಆರ್ಟಿಸ್ಟ್ ಇಂತಿಂಥವ್ರಿಗೆ ಇಂತಿಂತ ಆಗುತ್ತೆ, ಇಂಥ ಆಗುತ್ತೆ, ಇಂಥ ಆಗುತ್ತೆ ಅಂದ್ಕೊಂಡೆಲ್ಲ ಇದು ಮಾಡಿದ್ವಿ. ಮಾಡ್ಕೊಂಡೆಲ್ಲ ಇದು ಮಾಡ್ಬೇಕಾದ್ರೆ ಸರಿ ಮಾಡಿ ಸರ್, ನಿಮ್ಗೆ ಏನು ಇಷ್ಟ ಆಗುತ್ತೆ ಎಲ್ಲ ಮಾಡಿ ಅಂತ ಅವರು ಹೇಳಿದ್ರು. ಅವ್ರು ಬಂದಂಗೆಲ್ಲ ಕೇಳ್ತಿದ್, ನೀವು ನಾಲ್ಕು ನಾಲ್ಕು ಜನ ಬರ್ತೀರಾ ಬಂದಂಗೆಲ್ಲ, ಇದ್ರಲ್ಲಿ ಯಾರು ನಿಜವಾದ ಪ್ರೊಡ್ಯೂಸರ್ ಅಂತ ನಮ್ಮ ಡೈರೆಕ್ಟ್ರು ಕೇಳಿದ್ರು.
ಸರ್ ಯಾರಿಲ್ಲ ಸರ್, ನಾವೇ ಎಲ್ಲ ಸೇರಿ ಮಾಡ್ತಿದ್ವಿ, ಅದು ಸರ್ ಇದು ಸರ್ ಅಂತ ಎಲ್ಲ ಹೇಳಿದ್ರು, ಎಲ್ಲ ಆಯಿತು. ಆಮೇಲೆ ಹೇಳಿದ್ರು ಒಂದ್ಸರಿ, ಇಲ್ಲ ಸರ್ ಇವರು ಮಂಜು ಭಾರ್ಗವಿ ಅಂತಿದಾರಲ್ಲ ಅವರು ಇದಕ್ಕೆ ನಮ್ಮ ಹಿಂದೆ ಇದ್ದಾರೆ, ಫೈನಾನ್ಸ್ ಮಾಡ್ತಾರೆ ಅವರು ಅಂತ. ಮಂಜು ಭಾರ್ಗವಿ ಅಂದ್ರೆ ಗೊತ್ತಲ್ಲ, ಇದು ಶಂಕರಾಭರಣಂ ಹೀರೋಯಿನ್. ನೀವು ಚಿತ್ರಲೋಕ ಯೂಟ್ಯೂಬ್ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ.
Chitraloka ಚಿತ್ರಲೋಕ.